ನಮಸ್ಕಾರ ಎಲ್ಲರಿಗೂ, ಮಿಲ್ಲಿ ವ್ಲಾಗ್ಸ್ಗೆ ಸ್ವಾಗತ. ಆ ಸಂಡೇ ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಮಾರ್ನಿಂಗ್ ಬೇಗ ಎಲ್ಲ ಟಿಫನ್ ಮಾಡಿ ಮುಗಿಸ್ಕೊಂಡು ಇವಾಗ ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಸಂಜುಗೆ ಅಕ್ಕ ಗೋರಂಟಿ ಬಿಡಿಸ್ತಿದ್ದಾರೆ. ಮನೇಲಿ ಗೋರಂಟಿ ಇತ್ತು ಅಂತ ಹೇಳ್ಬಿಟ್ಟು ಹಾಗೆ ಸುಮ್ಮನೆ ಬಿಡಿಸ್ತಾ ಇದ್ದಾರೆ. ಇವತ್ತು ಸಂಡೇ ಆಗಿದ್ದರಿಂದ ಸ್ವಲ್ಪ ಬೇಗ ಟಿಫನ್ ಮಾಡಿಕೊಂಡು ಮನೆ ಕ್ಲೀನ್ ಮಾಡಬೇಕು. ಮಮ್ಮಿ ಆಲ್ರೆಡಿ ಮನೆ ಕ್ಲೀನ್ ಮಾಡ್ತಾ ಇದ್ದಾರೆ, ಕಿಚನ್ ಕ್ಲೀನ್ ಮಾಡ್ತಾ ಇದ್ದಾರೆ. ಸೊ ಈ ಕಿಚನ್ ಕ್ಲೀನ್ ಆದಮೇಲೆ ಹಾಲ್ ಎಲ್ಲ ಕ್ಲೀನ್ ಮಾಡಬೇಕು. ಮನೆ ತುಂಬ ಮೆಸ್ಸಿ ಆಗಿದೆ ನೋಡಿ, ಎಷ್ಟು ಮೆಸ್ಸಿ ಆಗಿದೆ. ಸೊ ಹೀಗಿದೆ ಎಲ್ಲ ಕ್ಲೀನ್ ಮಾಡಬೇಕು. ಎವ್ರಿ ಸಂಡೇ ನಮ್ದು ಏನು ಕೆಲಸ ಅಂದರೆ ಮನೆ ಕ್ಲೀನಿಂಗ್ ಮಾಡೋದು. ಸೊ ಅವತ್ತಿಗೆ ಫ್ರೀ ಇರೋದಲ್ವ, ಸೊ ಅದಕ್ಕೆ ನಾವು ಅವತ್ತಿನೇ ಮನೆ ಕ್ಲೀನ್ ಮಾಡ್ಕೊಳ್ತೀವಿ. ನಾನು ಆಲ್ರೆಡಿ ತ್ರೀ ವೀಕ್ಸಿಂದ ವೀಡಿಯೋಸ್ ಅಪ್ಲೋಡ್ ಮಾಡಿರಲಿಲ್ಲ, ಯಾಕಂದರೆ ಸ್ವಲ್ಪ ಕೆಲಸ ಇತ್ತು, ಅಕ್ಕಂದು ಎಂಗೇಜ್ಮೆಂಟ್ ಇತ್ತು, ಅದಾದಮೇಲೆಲ್ಲ ಮದುವೆ ಕೆಲಸಗಳು ಬಂತು, ಮದುವೆ ಡೇಟ್ ಫಿಕ್ಸ್ ಆಯಿತು. ಸೊ ಅದಕ್ಕೋಸ್ಕರ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಇನ್ಮೇಲೆ ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ ರೆಗ್ಯುಲರಾಗಿ. ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಆಮೇಲೆ ಎಲ್ಲ ತೋರಿಸ್ತೀನಿ ನಾನು ಯಾವ ಥರ ಕ್ಲೀನ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು. ಸ್ವಲ್ಪ ತುಂಬ ಗಲೀಜಾಗಿತ್ತು ಮನೆ, ಅದಕ್ಕೋಸ್ಕರ ಇವತ್ತು ಕ್ಲೀನ್ ಮಾಡೋಣ ಅಂತ. ಮತ್ತು ನೆಕ್ಸ್ಟ್ ಯಾವಾಗಲೂ ಮನೆ ಕ್ಲೀನ್ ಮಾಡೋದಕ್ಕೆ ಫ್ರೀ ಸಿಗಲ್ಲ ನಮಗೆ, ಅದಕ್ಕೆ ಇವತ್ತು ಎಲ್ಲ ಫುಲ್ ಮನೆ ಎಲ್ಲನೂ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಕ್ಲೀನ್ ಮಾಡ್ಕೊಂಡ್ವಿ. ನೋಡಿ ಇವಾಗ ಕ್ಲೀನ್ ಆದಮೇಲೆ ತೋರಿಸ್ತೀನಿ, ಆವಾಗಲೇ ತೋರಿಸಿದ್ನಲ್ವ, ಆಗ ಆಗಿತ್ತು ಈಗ ಹೇಗಿದೆ ಅಂತ. ಇಷ್ಟು ಕ್ಲೀನ್ ಮಾಡಿದ್ವಿ. ಇಷ್ಟು ಕ್ಲೀನ್ ಮಾಡೋದಕ್ಕೆ ನಮಗೆ ಮಧ್ಯಾಹ್ನ ಆಗೋಯ್ತು. ಮಧ್ಯಾಹ್ನ ಅಲ್ಲ, ಹತ್ರ ಹತ್ರ ಸಂಜೆನೇ ಆಗೋಯ್ತು. ಸೊ ಎಲ್ಲ ಕ್ಲೀನ್ ಮಾಡಾದಮೇಲೆ ಇವಾಗ ನಾವು ಊಟ ಮಾಡಬೇಕು. ಊಟಕ್ಕೆ ಅಡುಗೆ ಎಲ್ಲ ಮಾಡಿದ್ದಾರೆ, ಇವಾಗ ತಿನ್ನಬೇಕು. ಮುದ್ದೆ, ಸೊಪ್ಪಿನ ಸಾರು, ಕಾಳು ಪಲ್ಯ ಎಲ್ಲ ಮಾಡಿದ್ದಾರೆ. ಸೊ ಇವಾಗ ಊಟ ಮಾಡ್ಕೊಂಡು ಸ್ವಲ್ಪ ಹೊರಗಡೆ ಹೋಗಬೇಕು. ಮದುವೆ ಫಿಕ್ಸ್ ಆಗಿದೆ ಅಂತ ಹೇಳಿದ್ನಲ್ವ, ಸೊ ಸ್ವಲ್ಪ ಶಾಪಿಂಗ್ ಇದೆ, ಸ್ಯಾರಿ ಎಲ್ಲ ಶಾಪಿಂಗ್ ಮಾಡಬೇಕು, ಅದಕ್ಕೋಸ್ಕರ ಹೊರಗಡೆ ಹೋಗಬೇಕಿದೆ. ಚಿಕ್ಕಪೇಟೆಗೆ ಹೋಗಿದ್ವಿ. ಸೊ ಚಿಕ್ಕಪೇಟೆಯಲ್ಲಿ ಗೊತ್ತಲ್ವ, ಸಂಡೇ ತುಂಬ ರಶ್ ಇರುತ್ತೆ. ಆದರೂ ಒಂದು ಶಾಪು, ಕಡಿಮೆ ಜನ ಇರೋ ಶಾಪ್ಗೆ, ಸ್ಯಾರಿ ಶಾಪ್ಗೆ ಹೋಗಿದ್ವಿ. ಬಟ್ ಅಲ್ಲಿ ವೀಡಿಯೋಸ್ ಫೋಟೋಸ್ ಏನೂ ಅಲೋ ಇರಲಿಲ್ಲ. ಸೊ ಅದಕ್ಕೋಸ್ಕರ ನನಗೆ ಅಲ್ಲಿ ಏನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಇಲ್ಲಿ ಸ್ವಲ್ಪ ಸಿ ಸ್ಯಾರಿನ ತೊಗೊಂಡ್ವಿ, ಸ್ವಲ್ಪ ಸ್ಯಾರಿನ. ಎಲ್ಲ ಸ್ಯಾರೀಸ್ ತುಂಬ ಚೆನ್ನಾಗಿತ್ತು. ಅದರಲ್ಲಿ ನಾವು ಸ್ವಲ್ಪ ಸ್ಯಾರಿ ಸೆಲೆಕ್ಟ್ ಮಾಡ್ಕೊಂಡ್ವಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಯಾವ್ಯಾವ ಸ್ಯಾರೀಸ್ ತೊಗೊಂಡ್ವಿ ಅಂತ ನಾನು ಹೇಳ್ತೀನಿ. ನನಗೊಂದು ಬ್ಲೂ ಸ್ಯಾರಿ ತುಂಬ ಇಷ್ಟ ಆಗಿತ್ತು. ಇದೇ ಈ ಸ್ಯಾರಿ ಇಷ್ಟ ಆಗಿತ್ತು ನಮಗೆ. ಇವಾಗ ಈ ಸ್ಯಾರಿನ ತೊಗೊಂಡಿದ್ದೀವಿ ನಾವು. ಇಲ್ಲಿ ಜಾಸ್ತಿ ವೀಡಿಯೋಸ್ ಫೋಟೋಸ್ ಏನೂ ತೊಗೊಳಕ್ಕಾಗಲಿಲ್ಲ. ಅವರು ಫೋಟೋಸ್ ಏನು ತೊಗೋಬೇಡಿ ಅಂದರು. ಸೊ ನಾವು ಅದಕ್ಕೆ ಜಾಸ್ತಿ ಫೋಟೋಸ್ ಮತ್ತು ವೀಡಿಯೋಸು ಇಲ್ಲಿ ತೊಗೊಳಕ್ಕಾಗಲಿಲ್ಲ. ಇದು ಯುಗಾದಿ ಹಬ್ಬದ ದಿನ ಮಾರ್ನಿಂಗು. ಮನೆಯೆಲ್ಲ ಹಬ್ಬಕ್ಕೆ ಬೆಳಗ್ಗೆನೇ ಎದ್ದು ಕ್ಲೀನ್ ಮಾಡ್ಕೊಂಡಿದ್ದೀವಿ. ಸೊ ಇವಾಗ ಪೂಜೆ ಎಲ್ಲ ಮಾಡಬೇಕು. ಪೂಜೆಗೆಲ್ಲ ಅಕ್ಕ ರೆಡಿ ಮಾಡ್ತಿದ್ದಾರೆ. ಎಲ್ಲ ಮನೆಯೆಲ್ಲ ಬೆಳಗ್ಗೆನೇ ಎದ್ದು ಬೇಗ ಕ್ಲೀನ್ ಮಾಡಿ ಬಾಗಿಲಿಗೆ ತೋರಣ ಎಲ್ಲ ಕಟ್ಟಿ ಇವಾಗ rangoli ಎಲ್ಲ ಹಾಕಿ ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದಾಳೆ.
ಇವಾಗ ಪೂಜೆ ಎಲ್ಲ ಆದಮೇಲೆ ಇನ್ನು ಟಿಫನ್ ಮಾಡಬೇಕು. ಇನ್ನೂ ಟಿಫನ್ ಮಾಡಿಲ್ಲ, ಮಾರ್ನಿಂಗು ಪೂಜೆ ಆದಮೇಲೆ ಮಾಡೋದಕ್ಕೆ. ಟಿಫನ್ಗೂ ಇವಾಗೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ ಮಮ್ಮಿ. ಇದು ಕೆಲಸ ಮುಗಿದ್ಮೇಲೆ ಹೋಗಿ ಸ್ವಲ್ಪ ಟಿಫನ್ ಮಾಡ್ಕೋಬೇಕು. ಇವಾಗ already seven o'clock six thirty ಅಷ್ಟಾಗಿದೆ. So ಇವಾಗೆಲ್ಲ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ತೋರಣ ಎಲ್ಲ ಇವಾಗ ಕಟ್ಟಿ ಆಯಿತು, ನಾನು ತೋರಿಸ್ತೀನಿ ನೋಡಿ. ಅಕ್ಕ ಟಿಫನ್ಗೆ ರೆಡಿ ಮಾಡ್ಕೋತಾ ಇದ್ದಾಳೆ, ಮಮ್ಮಿ ಬೇವು ಬೆಲ್ಲ ಕೊಡ್ತಾ ಇದ್ದಾರೆ. ಹಾಗೆ ಈಗ ತಾನೇ ಜಸ್ಟ್ ಪೂಜೆ ಆಯಿತು ನೋಡಿ. ನಾವು ಹೇಗೆ ಪೂಜೆ ಮಾಡಿದ್ದೀವಿ ಯುಗಾದಿ ಹಬ್ಬಕ್ಕೆ, ನಾವು ಹೇಗೆ ಸಿಂಪಲ್ಲಾಗಿ ಪೂಜೆ ಮಾಡೋದು. ಮಮ್ಮಿ ಈ ಕಡೆ ಕಜ್ಜಿಕಾಯಿ, ಒಬ್ಬಟ್ಟು, ಆ ತಿಂಡಿಗಳಿಗೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ ಹಬ್ಬದ ತಿಂಡಿಗಳಿಗೆ. ಅಕ್ಕ ಅಲ್ಲಿ ಮಾರ್ನಿಂಗ್ ಟಿಫನ್ ಗೀ ರೈಸು, ಪೂರಿ, ಅದಕ್ಕೆ ತರಕಾರಿ ಎಲ್ಲ ಹೆಚ್ಚಿಟ್ಟು ಇದು ಮಾಡ್ಕೊಳ್ತಾ ಇದ್ದಾಳೆ. ಹಾಗೆ ಇವತ್ತು ಹಬ್ಬದ ದಿನ ದೇವ್ರ ಫಿಲಮ್ ಬರ್ತಾ ಇರುತ್ತೆ, ಸೊ ಫಿಲಮ್ ನೋಡ್ಕೊಂಡು ಕೂತಿದ್ದೀವಿ. ಮಧ್ಯಾಹ್ನಕ್ಕೂ ಹಾಗೆಯೇ ಕೋಸಂಬರಿ, ಅನ್ನ, ಸಾಂಬಾರು ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದೀವಿ. ಈಗಲೇ ಒಟ್ಟಿಗೆ ಎಲ್ಲ ಮಾಡಿಕೊಂಡ್ರೆ ಆಮೇಲೆ ಫ್ರೀ ಆಗಿರ್ಬೋದು ಅಂತ. ಸೊ ಇವಾಗ ಟಿಫನ್ ಆಯಿತು, ಒಂದೊಂದು ಗಂಟೆ ಹಂಗೆ ಟಿಫನ್ ರೆಡಿ ಆಯಿತು, ಇದು ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ಹಾಗೆ ಮದುವೆದು ಕಾರ್ಡ್ ಆಗಲೇ ಪ್ರಿಂಟಿಂಗಿಂದ ಬಂದಿತ್ತು. ಸೊ ಅದಕ್ಕೆ ಪೂಜೆ ಮಾಡಿಸಿ ಕಾರ್ಡೆಲ್ಲ ಹಾಕ್ತಾಯಿದ್ದೀವಿ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you so much.